ಪುತ್ತೂರು ನಗರಸಭೆಯ ತೆರವಾದ ಎರಡು ಸ್ಥಾನಗಳಿಗೆ ಬುಧವಾರ ನಡೆದ ಉಪಚುನಾವಣೆಯ ಮತದಾನ ಪ್ರಕ್ರಿಯೆ ಶಾಂತಿಯುತವಾಗಿ ನಡೆಯಿತು. ಮೊದಲ ಬಾರಿಗೆ ಪುತ್ತೂರು ನಗರಸಭೆಯಲ್ಲಿ ತ್ರಿಕೋನ ಸ್ಪರ್ಧೆ ನಡೆದಿದ್ದು, ಕಾಂಗ್ರೆಸ್, ಬಿಜೆಪಿ ಹಾಗೂ ಪುತ್ತಿಲ ಪರಿವಾರ ಸಂಘಟನೆಯ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬೆಳಗ್ಗಿನ ವೇಳೆ ಮಂದಗತಿಯಲ್ಲಿ ಆರಂಭಗೊಂಡ ಮತದಾನ ಪ್ರಕ್ರಿಯೆ ನಂತರ ಬಿರುಸು ಪಡೆಯಿತು. ಕಳೆದ ಬಾರಿ ಈ ಎರಡು ವಾರ್ಡುಗಳಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ತಲಾ ಒಂದೊಂದು ಸ್ಥಾನದಲ್ಲಿ ಗೆಲುವು ಪಡೆದಿತ್ತು. ಈ ಬಾರಿ ಪುತ್ತಿಲ ಪರಿವಾರವು ಸ್ಪರ್ಧೆಯಲ್ಲಿದ್ದು, ಗೆಲುವು ಯಾರಿಗೆ ಎಂಬುದು ಡಿಸೆಂಬರ್ 30ರಂದು ಪ್ರಕಟಗೊಳ್ಳಲಿದೆ. ವಾರ್ಡ್ 1ರಲ್ಲಿ ಶೇ.73.46 ಹಾಗೂ ವಾರ್ಡ್ 11ರಲ್ಲಿ ಶೇ.61.07 ಮತದಾನವಾಗಿದೆ. ನಗರಸಭೆಯ ವಾರ್ಡ್ 1ರ ಕಬಕ ಸಾಮಾನ್ಯ ಮೀಸಲು ಸ್ಥಾನದಿಂದ ಚುನಾಯಿತರಾಗಿದ್ದ ಬಿಜೆಪಿಯ ಶಿವರಾಮ್ ಸಫಲ್ಯ ಹಾಗೂ ವಾರ್ಡ್ 11ರಲ್ಲಿ ಗೆಲುವು ಸಾಧಿಸಿದ್ದ ಕಾಂಗ್ರೆಸ್ನ ಶಕ್ತಿ ಸಿನ್ಹಾ ನಿಧನಗೊಂಡ ಹಿನ್ನೆಲೆಯಲ್ಲಿ ಈ ಎರಡು ಸ್ಥಾನಗಳಿಗೆ ಉಪಚುನಾವಣೆ ಘೋಷಣೆಯಾಗಿತ್ತು. ವಾರ್ಡ್ 1ಕ್ಕೆ ಸಂಬಂಧಿಸಿ ಸುದಾನ ವಸತಿಯುತ ಶಾಲೆ ಉತ್ತರ ಭಾಗದಲ್ಲಿ ತೆರೆಯಲಾಗಿರುವ ಮತಗಟ್ಟೆಯಲ್ಲಿ ಮತದಾನ ನಡೆಯಿತು. ಇಲ್ಲಿ 634 ಪುರುಷರು, 670 ಮಹಿಳೆಯರು ಸೇರಿ ಒಟ್ಟು 1304 ಮತದಾರರಿದ್ದಾರೆ. ವಾರ್ಡ್ 11ರ ಮತದಾನವು ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಭಾಗ ಸಂಖ್ಯೆ 13 ಹಾಗೂ ಭಾಗ ಸಂಖ್ಯೆ 14 ಎರಡು ಮತಗಟ್ಟೆಗಳಲ್ಲಿ ನಡೆಯಿತು. ಭಾಗ ಸಂಖ್ಯೆ 13ರಲ್ಲಿ 261 ಪುರುಷರು, 243 ಮಹಿಳೆಯರು, 826 ಸೇರಿದಂತೆ ಒಟ್ಟು 504 ಮತದಾರರು. ಭಾಗ ಸಂಖ್ಯೆ 14ರಲ್ಲಿ 580 ಪುರುಷರು, 641 ಮಹಿಳೆಯರು ಸೇರಿ ಒಟ್ಟು 1724 ಮತದಾರರಿದ್ದಾರೆ. ವಾರ್ಡ್ 1ರಲ್ಲಿ ಕಾಂಗ್ರೆಸ್ನ ದಿನೇಶ್ ಕೆ ಶೇವಿರೆ, ಬಿಜೆಪಿಯ ಸುನೀತಾ ಶಿವನಗರ ಹಾಗೂ ಪುತ್ತಿಲ ಪರಿವಾರದ ಅನ್ನಪೂರ್ಣ ಎಸ್ಕೆ ಮತ್ತು ವಾರ್ಡ್ 11ರಲ್ಲಿ ಕಾಂಗ್ರೆಸ್ನ ದಾಮೋದರ ಭಂಡಾರ್ಕರ್ ನೆಲ್ಲಿಕಟ್ಟೆ, ಬಿಜೆಪಿಯ ರಮೇಶ್ ರೈ ನೆಲ್ಲಿಕಟ್ಟೆ ಹಾಗೂ ಪುತ್ತಿಲ ಪರಿವಾರದ ಚಿಂತನ್ ಪಿ ಅಂದ್ರಟ್ಟ ಕಣದಲ್ಲಿದ್ದಾರೆ. ವಾರ್ಡ್ 1 ಕಬಕ ಸಾಮಾನ್ಯ ಮೀಸಲು ಕ್ಷೇತ್ರದಲ್ಲಿ 449 ಪುರುಷರು, 509 ಮಹಿಳೆಯರು ಮತದಾನ ಮಾಡಿದ್ದು, 1304 ಮತದಾರರಲ್ಲಿ 958 ಮಂದಿ ಮತದಾನ ಮಾಡಿದ್ದಾರೆ. ಇಲ್ಲಿ ಶೇ.73.46 ಮತದಾನವಾಗಿದೆ. ವಾರ್ಡ್ 11ರಲ್ಲಿ 525 ಪುರುಷರು, 528 ಮಹಿಳೆಯರು ಮತದಾನದಲ್ಲಿ ಭಾಗವಹಿಸಿದ್ದು, ಒಟ್ಟು 1724 ಮತದಾರರಲ್ಲಿ 1053 ಮಂದಿ ಮತ ಚಲಾಯಿಸಿದ್ದಾರೆ. ಇಲ್ಲಿ ಶೇ.61.07 ಮತದಾನವಾಗಿದೆ. ಸಂಜೆ 5 ಗಂಟೆಯ ಮತದಾನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಚುನಾವಣಾಧಿಕಾರಿಯಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್ ಹಾಗೂ ನಗರಸಭಾ ಇಂಜಿನಿಯರ್ ಶಬರಿನಾಥ್ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು.